ಫ್ಯಾಕ್ಟ್ ನಂಬರ್ 1 ಫ್ರೆಂಡ್ಸ್, ಸಾಮಾನ್ಯವಾಗಿ ನಾವು ದೇವಸ್ಥಾನಗಳಿಗೆ ದೇವರ ದರ್ಶನಕ್ಕಾಗಿ ಹೋಗ್ತೀವಿ, ಅಲ್ಲಿ ಕೊಡುವ ಪ್ರಸಾದವನ್ನು ತಿಂತೀವಿ ಮತ್ತು ಶ್ರದ್ಧಾ ಭಕ್ತಿಯಿಂದ ದೇವಸ್ಥಾನದಲ್ಲಿ ನಡೆದುಕೊಳ್ತೀವಿ. ಆದರೆ ನಿಮಗೆ ಗೊತ್ತಾ ಫ್ರೆಂಡ್ಸ್, ಉತ್ತರಾಖಂಡ್ ರಾಜ್ಯದಲ್ಲಿರೋ ಈ ಚೂಡಾಮಣಿ ದೇವಸ್ಥಾನದಲ್ಲಿ ಮಾತ್ರ ಭಕ್ತರು ಕಳ್ಳತನ ಮಾಡೋದಕ್ಕೆ ಹೋಗ್ತಾರಂತೆ ಮತ್ತು ಈ ದೇವಸ್ಥಾನದಲ್ಲಿ ಕಳ್ಳತನ ಮಾಡುವುದೇ ಒಂದು ಆಚಾರವಂತೆ. ಹೌದು ಫ್ರೆಂಡ್ಸ್, ಅಸಲಿಗೆ ದೇವಸ್ಥಾನಕ್ಕೆ ಬರುವ ಭಕ್ತರು ಅಲ್ಲಿರೋ ದೇವಿಯ ದರ್ಶನ ಮಾಡಿ ಯಾರಿಗೂ ತಿಳಿಯದಂತೆ ಅಲ್ಲಿರೋ ಚಿಕ್ಕ ಚಿಕ್ಕ ಕಟ್ಟಿಗೆ ಗೊಂಬೆಗಳನ್ನು ಕದ್ರೆ ಅತಿ ಬೇಗ ಸಂತಾನ ಭಾಗ್ಯ ಬರುತ್ತಂತೆ ಮತ್ತು ಯಾವಾಗ ಮಕ್ಕಳು ಹುಟ್ಟುತ್ತಾರೋ ಆಗ ಪುನಃ ಗೊಂಬೆಯನ್ನು ತಂದು ದೇವಸ್ಥಾನದಲ್ಲಿ ಇಡಬೇಕಂತೆ. ಫ್ಯಾಕ್ಟ್ ನಂಬರ್ 2, ಯಾವುದಾದ್ರೂ ಒಬ್ಬ ಆಕ್ಟರ್ ಸಾವನ್ನಪ್ಪಿದ್ರೆ ಅಥವಾ ಯಾವುದಾದ್ರೂ ಒಬ್ಬ ರಾಜಕಾರಣಿ ಸಾವನ್ನಪ್ಪಿದ್ರೆ ಅಥವಾ ಇನ್ನಾವುದೇ ಒಬ್ಬ ಗೌರವಾನ್ವಿತ ವ್ಯಕ್ತಿ ಸತ್ತು ಹೋದ್ರೆ ಆತನ ಅಂತಿಮ ದರ್ಶನಕ್ಕೆ ನೂರಾರು ಜನರು ಪಾಲ್ಗೊಳ್ತಾರೆ. ಆದರೆ ಒಂದು ರಿಸರ್ಚ್ನಲ್ಲಿ ತಿಳಿದು ಬಂದ ವಿಷಯದ ಪ್ರಕಾರ ಮನುಷ್ಯರಷ್ಟೇ ಅಲ್ಲದೆ ಕಾಗೆಗಳಲ್ಲಿ ಯಾವುದಾದ್ರೂ ಒಂದು ಕಾಗೆ ಸತ್ತು ಹೋದರೆ ಆ ಕಾಗೆ ಅಂತಿಮ ದರ್ಶನಕ್ಕೆ ನೂರಾರು ಕಾಗೆಗಳು ಬರ್ತಾವಂತೆ. ನಂಬುವುದಕ್ಕೆ ಇದು ಅಸಾಧ್ಯವೆನಿಸಿದ್ರೂ ಸಹ ಇದೇ ಸತ್ಯ ಸಂಗತಿಯಾಗಿದೆ. ಫ್ಯಾಕ್ಟ್ ನಂಬರ್ 3 ಫ್ರೆಂಡ್ಸ್, ತುಂಬ ಜನ IPLನಲ್ಲಿರೋ ಕಿಂಗ್ಸ್ ಲೆವೆಲ್ ಪಂಜಾಬ್ ಟೀಮನ್ನು ಬರೀ ಪಂಜಾಬ್ ರಾಜ್ಯಕ್ಕೆ ಸೇರಿದ ಕ್ರಿಕೆಟ್ ಟೀಮ್ ಅಂತ ತಿಳಿದುಕೊಂಡಿರ್ತಾರೆ. ಆದರೆ ಅಸಲಿಗೆ Kings Eleven Punjab team Jammu Kashmir, Haryana ಮತ್ತು ಹಿಮಾಚಲ ರಾಜ್ಯಗಳಿಗೆ ಸೇರಿದ ಕ್ರಿಕೆಟ್ ಟೀಮ್ ಆಗಿದೆ. ಮತ್ತು ಈ ಕಿಂಗ್ಸ್ ಲೆವೆಲ್ ಪಂಜಾಬ್ ಟೀಮ್ ಲೋಗೋವನ್ನು ಜೂಮ್ ಮಾಡಿ ನೋಡಿದರೆ ಈ ರಾಜ್ಯಗಳ ಶಾರ್ಟ್ ಫಾರ್ಮ್ ಅನ್ನೋದು ಕಾಣುತ್ತೆ. ಫ್ಯಾಕ್ಟ್ ನಂಬರ್ 4, ಸಾಮಾನ್ಯವಾಗಿ ಒಂದು ದೇಶ ಅಂದರೆ ಅದರಲ್ಲಿ ರಾಜ್ಯಗಳು, ಜಿಲ್ಲೆಗಳು, ತಾಲೂಕುಗಳು ಮತ್ತು ಗ್ರಾಮಗಳು ಭೂ ಪ್ರದೇಶವನ್ನು ಹಂಚಿಕೊಂಡು ಒಂದು ಸಮೃದ್ಧವಾದ ದೇಶ ಎಂದೆನಿಸಿಕೊಳ್ಳುತ್ತೆ. ಆದರೆ ನೀವು ಯಾವತ್ತಾದರೂ ಒಂದು ದೇಶದಲ್ಲಿ ಇನ್ನೊಂದು ದೇಶವಿರೋದ್ರ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ರೋಮ್ ದೇಶದಲ್ಲಿ ವ್ಯಾಟಿಕನ್ ಸಿಟಿ ಅನ್ನೋ ಇನ್ನೊಂದು ಚಿಕ್ಕ ದೇಶವಿದೆಯಂತೆ ಮತ್ತು ಈ ಚಿಕ್ಕ ದೇಶದಲ್ಲಿ ಕೇವಲ 980 ಜನರು ಮಾತ್ರ ಇದ್ದಾರಂತೆ. ಫ್ಯಾಕ್ಟ್ ನಂಬರ್ 5 ಫ್ರೆಂಡ್ಸ್, ನೀವೇನಾದರೂ ಸಿಕ್ಕಾಪಟ್ಟೆ ಊಟ ಮಾಡಿದರೆ ಏನಾಗುತ್ತೆ ಅಂತ ನಾವು ನಿಮ್ಮನ್ನು ಕೇಳಿದ್ರೆ ಮತ್ತೇನಾಗುತ್ತೆ, ಹೊಟ್ಟೆ ತುಂಬುತ್ತೆ ಅಂತಾನೆ ನೀವು ಹೇಳ್ತೀರಾ. ಆದರೆ ನೀವು ಯಾವತ್ತಾದರೂ ಇದನ್ನು ಗಮನಿಸಿದ್ದೀರಾ? ನೀವು ಹೆಚ್ಚಾಗಿ ಅತಿಸಾರವಾಗುವಂತೆ ಊಟ ಮಾಡಿದರೆ ನೀವು ತಿಂದ ಆಹಾರ ಜೀರ್ಣವಾಗುವವರೆಗೆ ನಿಮ್ಮ ಹಿಯರಿಂಗ್ ಎಬಿಲಿಟಿ ಅನ್ನೋದು ಕಮ್ಮಿ ಆಗುತ್ತಂತೆ. ಅಂದರೆ ನಿಮ್ಮ ಕಿವಿಗಳು ಒಂದು ರೀತಿ ಮಂದ ಶಬ್ದವನ್ನು ಆಲಿಸ್ತಾವಂತೆ. ಫ್ಯಾಕ್ಟ್ ನಂಬರ್ 6, ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಡ್ರಗ್ಗನ್ನು ಸಾಗಿಸೋದು ಇಲ್ಲಿಗಲ್ ಆಗಿರೋದ್ರಿಂದ ಏರ್ಪೋರ್ಟ್ಗಳಲ್ಲಿ ಪೊಲೀಸರು ಎಲ್ಲರ ಬ್ಯಾಗ್ಗಳನ್ನು ಚೆಕ್ ಮಾಡ್ತಾರೆ. ಆದ್ದರಿಂದ ತುಂಬ ಜನ ಯಾರಿಗೂ ಗೊತ್ತಾಗದಂತೆ ಡ್ರಗ್ಸನ್ನು ಎಷ್ಟೇ ಕಷ್ಟಪಟ್ಟು ಎಲ್ಲೇ ಇಟ್ಕೊಂಡು ಹೋದರೂ ಕೂಡ ಪೊಲೀಸರು ಮಾತ್ರ ಅವರನ್ನು ಫೈನ್ ಮಾಡೇ ಮಾಡ್ತಾರೆ. ಅದಕ್ಕಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ವ್ಯಕ್ತಿ ಒಂದು ಪಾರಿವಾಳದ ಹಿಂಬದಿಯಲ್ಲಿ ಈ ರೀತಿ ಡ್ರಗ್ಸ್ ಪಾಕೆಟನ್ನು ಇಟ್ಟು ಪಾರಿವಾಳನ ಏರ್ಪೋರ್ಟ್ ಮೇಲಿಂದ ಹಾರಿಬಿಟ್ಟು ಅನಂತರ ಬ್ಯಾಗ್ ಚೆಕಿಂಗ್ಗೆ ಒಳಗಾಗಿ ಏರ್ಪೋರ್ಟ್ನ ಇನ್ನೊಂದು ಸೈಡ್ಗೆ ಬಂದು ಕೋಡ್ ವರ್ಡ್ ಮೂಲಕ ಆ ಪಾರಿವಾಳನ ಕರೀತಾನೆ. ಆಗ ಹಾರುತ್ತಾ ಬಂದ ಪಾರಿವಾಳನ ಮತ್ತೆ ಬ್ಯಾಗ್ನಲ್ಲಿ ಇಟ್ಕೊಂಡು ತನ್ನ ಪ್ರಯಾಣವನ್ನು ಮುಂದುವರಿಸ್ತಾನೆ. ಆದರೆ ದುರಾದೃಷ್ಟವಶಾತ್ CC ಕ್ಯಾಮ್ರಾದಲ್ಲಿ ಈತನ ಚಟುವಟಿಕೆ ನೋಡಿದ ಪೊಲೀಸರಿಗೆ ಈ ವಿಷಯ ಕೂಡ ತಿಳಿದು ಬರುತ್ತೆ. ಫ್ಯಾಕ್ಟ್ ನಂಬರ್ 7, ಸಾಮಾನ್ಯವಾಗಿ ಪೊಲೀಸರು ಬಳಸೋ ಈ ರೀತಿ ಗನ್ನಿಂದ ಯಾರಿಗಾದರೂ ಶೂಟ್ ಮಾಡಿದರೆ ಆ ವ್ಯಕ್ತಿ ಅಲ್ಲೇ ಸತ್ತು ಹೋಗ್ತಾನೆ ಮತ್ತು ಈ ಗನ್ನಿಂದ ಭಾರೀ ಪ್ರಮಾಣದ ಶಬ್ದ ಕೂಡ ಬರುತ್ತೆ. ಆದರೆ ನೀವು ಯಾವತ್ತಾದರೂ ಯಾವುದೇ ನೋವಿಲ್ಲದೆ ಫೈರಿಂಗ್ ಇಲ್ಲದೆ ಶಾಂತವಾಗಿ ಕೊಲ್ಲುವ ಗನ್ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಹಾರ್ಟ್ ಅಟ್ಯಾಕ್ ಗನ್ ಅನ್ನೋ ಗನ್ನಿಂದ ಯಾರಿಗಾದರೂ ಶೂಟ್ ಮಾಡಿದರೆ ಇದರಲ್ಲಿರೋ ಒಂದು ಪಾಯ್ಸನ್ ಡಾಟ್ ಶಾಂತವಾಗಿ ಮುಂದಿರೋ ವ್ಯಕ್ತಿಯ ದೇಹಕ್ಕೆ ಸೇರಿ ಆತನಿಗೆ ಹೃದಯಾಘಾತವಾಗುವಂತೆ ಮಾಡುತ್ತಂತೆ. ಅಷ್ಟೇ ಅಲ್ಲದೆ ಈ ಗನ್ನಿಂದ ಯಾವುದೇ ರೀತಿಯ ಚಿಕ್ಕ ಗಾಯಗಳು ಕೂಡ ಆಗದೇ ಇರೋದ್ರಿಂದ ಪೋಸ್ಟ್ ಮಾರ್ಟಮ್ನಲ್ಲೂ ಕೂಡ ವ್ಯಕ್ತಿ ಹೇಗೆ ಮರಣ ಹೊಂದಿದ ಅನ್ನೋದು ಮಾತ್ರ ತಿಳಿದು ಬರೋದಿಲ್ವಂತೆ. ತುಂಬಾನೇ ಇಂಟ್ರೆಸ್ಟಿಂಗ್ ಅಲ್ವಾ? ಫ್ಯಾಕ್ಟ್ ನಂಬರ್ 8 ಫ್ರೆಂಡ್ಸ್, ತುಂಬಾ ಜನ ತಮ್ಮ ತಲೆ ಕೂದಲು ಚೆನ್ನಾಗಿ ಕಾಣಲಿ ಅನ್ನೋ ಕಾರಣಕ್ಕೆ ವಿವಿಧ ರೀತಿಯಲ್ಲಿ ಬಗೆ ಬಗೆಯಾಗಿ ಹೇರ್ ಸ್ಟೈಲ್ ಮಾಡಿಕೊಳ್ತಾರೆ ಮತ್ತು ಕೂದಲಿಗೆ ಹಲವು ರೀತಿಯ ಬಣ್ಣಗಳನ್ನು ಹಚ್ಚಿಕೊಳ್ತಾರೆ. ಆದರೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಡ್ಯಾನ್ ಸೂರ್ಯ ಅನ್ನೋ ವ್ಯಕ್ತಿ ಮಾತ್ರ ತನ್ನ ಕೂದಲನ್ನು ರಿವ್ಯೂ ಮಾಡಿಸಿಕೊಂಡು ಶಸ್ತ್ರಚಿಕಿತ್ಸೆ ಮೂಲಕ ಈ ರೀತಿ ಚಿನ್ನ ಮತ್ತು ಬೆಳ್ಳಿಯ ಹೇರ್ ಚೈನ್ಗಳನ್ನು ಅಳವಡಿಸಿಕೊಂಡಿದ್ದಾರಂತೆ. ಆದರೆ ಈ ರೀತಿ ಮಾಡಿಕೊಳ್ಳೋದ್ರಿಂದ ಬ್ರೈನ್ ಕ್ಯಾನ್ಸರ್ ಆಗೋ ಸಾಧ್ಯತೆ ಇದೆ ಅಂತ ವೈದ್ಯರು ತಿಳಿಸಿದ್ರು ಸಹ ಈ ವ್ಯಕ್ತಿ ಮಾತ್ರ ಹಠಕ್ಕೆ ಬಿದ್ದು ಈ ರೀತಿ ಸರ್ಜರಿಯನ್ನು ಮಾಡಿಸಿಕೊಂಡಿದ್ದಾರೆ. ಫ್ಯಾಕ್ಟ್ ನಂಬರ್ 9 ಫ್ರೆಂಡ್ಸ್, ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಪಾಟ್ ಹೊಡೆದ್ರೆ ಅಂದರೆ ಹೂಸು ಹೊಡೆದ್ರೆ ಆ ಹೂಸು ದುರ್ಗಂಧ ವಾಸನೆಯನ್ನು ಹೊಂದಿರುತ್ತೆ ಮತ್ತು ಅಕ್ಕಪಕ್ಕದ ಜನರಿಗೆ ಇದರಿಂದ ಟೆನ್ಷನ್ ಕೂಡ ಆಗುತ್ತೆ. ಅದಕ್ಕಾಗಿ ಈ ರೀತಿ ದುರ್ಗಂಧ ವಾಸನೆಯನ್ನು ಕಡಿಮೆ ಮಾಡಲು ವಿಜ್ಞಾನಿಗಳು ಈ ರೀತಿ ಟ್ಯಾಬ್ಲೆಟ್ ಒಂದನ್ನು ತಯಾರಿಸಿದ್ದಾರೆ. ಈ ಟ್ಯಾಬ್ಲೆಟ್ ಅನ್ನು ನುಂಗಿದ್ರೆ ಹೂಸು ದುರ್ಗಂಧ ವಾಸನೆ ಬದಲಾಗಿ ಸುಗಂಧವಾದ ಪರಿಮಳದ ವಾಸನೆ ಬರುತ್ತಂತೆ. ಉದಾಹರಣೆಗೆ ಸ್ಟ್ರಾಬೆರಿ ಹಣ್ಣಿನ ವಾಸನೆ ತರ ಮತ್ತು ಮಲ್ಲಿಗೆ ಹೂವಿನ ವಾಸನೆ ತರ. ಕೇಳೋದಕ್ಕೆ ಒಂದು ರೀತಿ ಮುಜುಗರ ಮತ್ತು ಅಸಹ್ಯಕರ ಅನಿಸಿದ್ರು ಮಾತ್ರ ಇದೇ ಸತ್ಯ ಸಂಗತಿಯಾಗಿದೆ. ಫ್ಯಾಕ್ಟ್ ನಂಬರ್ 10, ನಾವೆಲ್ಲ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಟ್ರಾವೆಲ್ ಮಾಡುವಾಗ ಈ ರೀತಿ ಬ್ಯಾಗ್ಗಳನ್ನು ಹೊತ್ತಿಕೊಂಡು ಅಲೆದಾಟ ನಡೆಸ್ತೇವೆ ಮತ್ತು ಇದೊಂದು ರೀತಿ ಬೇಸರದ ಕೆಲಸ ಅನ್ನೋ ಕಾರಣಕ್ಕಾಗಿ ಕೆಲ ಇಂಜಿನಿಯರ್ಸ್ಗಳು ಸೇರಿ ಸೆಲ್ಫ್ ವಾಕಿಂಗ್ ಬ್ಯಾಗ್ ಅನ್ನು ಈ ರೀತಿ ಮಷಿನ್ ಬ್ಯಾಗ್ ಅನ್ನು ತಯಾರಿಸಿದ್ದಾರೆ. ಈ ಬ್ಯಾಗ್ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ತರ ನಮ್ಮನ್ನ ಡಿಟೆಕ್ಟ್ ಮಾಡ್ತಾ ಈ ರೀತಿ ನಮ್ಮನ್ನ ಫಾಲೋ ಮಾಡುತ್ತಂತೆ ಮತ್ತು ಕೇವಲ 2ರಿಂದ 3 ಗಂಟೆ ಇದನ್ನು ಚಾರ್ಜ್ ಮಾಡಿದರೆ ಸಾಕು, ಇದು 8ರಿಂದ 10 ಗಂಟೆಯವರೆಗೆ ಕೆಲಸ ಮಾಡುತ್ತಂತೆ. ಫ್ಯಾಕ್ಟ್ ನಂಬರ್ 11, ಸಾಮಾನ್ಯವಾಗಿ ಮನುಷ್ಯರಾದ ನಮಗೆ ಒಂದು ಸ್ವಲ್ಪವೂ ಕೂಡ ಚಿಕ್ಕ ತಪ್ಪಿಲ್ಲದ ಯಾವುದಾದ್ರೂ ಒಂದು ಚಿತ್ರವನ್ನು ಅಥವಾ ಪೇಂಟಿಂಗನ್ನು ಡ್ರಾ ಮಾಡೋದು ಒಂದು ರೀತಿ ಕಷ್ಟಕರದ ಕೆಲಸ ಅನ್ನಬಹುದು ಮತ್ತು ಈ ಫೀಲ್ಡ್ಗಳಲ್ಲಿ ಪರಿಣಿತ ಹೊಂದಿರುವವರು ಮಾತ್ರ ಅಚ್ಚುಕಟ್ಟಾದ ಚಿತ್ರವನ್ನು ಬಿಡಿಸಬಲ್ಲರು. ಆದರೆ ಮಷಿನ್ ಒಂದು ಕೂಡ ಯಾವುದೇ ರೀತಿ ಚಿಕ್ಕ ತಪ್ಪಿಲ್ಲದೆ ಚಿತ್ರ ಬಿಡಿಸುತ್ತೆ ಅನ್ನೋ ಸಂಗತಿ ಬಗ್ಗೆ ನೀವು ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ತಯಾರಿಸಲಾಗಿರೋ ರೋಬೋಟ್ ಮನುಷ್ಯರಂತೆ ಕನ್ವರ್ಸೇಷನ್ ಮಾಡುವುದಲ್ಲದೆ ಅಚ್ಚುಕಟ್ಟಾಗಿ ಯುನೀಕ್ ಆಗಿರೋ ಪೇಂಟಿಂಗ್ ಅನ್ನು ಕೂಡ ಬಿಡಿಸಬಲ್ಲದು. ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. ಪ್ಲೀಸ್ ಫ್ರೆಂಡ್ಸ್, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಬೇಕಾಗಿ ವಿನಂತಿ. ಫ್ಯಾಕ್ಟ್ ನಂಬರ್ 12, ಈ ಅವಸರ ಜೀವನ ವಿಧಾನದಲ್ಲಿ ಒಂದು ಕಡೆ ನೆಮ್ಮದಿಯಿಂದ ಆರಾಮವಾಗಿ ಕುಳಿತು ನೀರು ಕುಡಿಯೋದು ಕೂಡ ಸಾಧ್ಯವಾಗದೆ ಗಡಿಬಿಡಿಯಾಗಿ ಈ ರೀತಿ ನಿಂತುಕೊಂಡೇ ನೀರು ಕುಡಿತೀವಿ. ಆದರೆ ಈ ರೀತಿ ಮಾಡೋದು ತುಂಬಾನೇ ಡೇಂಜರಸ್ ಅಂದರೆ ನೀವು ನಂಬಲೇಬೇಕು. ಹೌದು ಫ್ರೆಂಡ್ಸ್, ಈ ರೀತಿ ನಿಂತು ನೀರು ಕುಡಿಯೋದ್ರಿಂದ ಬಾಡಿ ಕೆಮಿಕಲ್ ಇಂಬ್ಯಾಲೆನ್ಸ್ ಆಗಿ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಉಂಟಾಗುತ್ತೆ. ಆದ್ರಿಂದ ಈ ಬ್ಯುಸಿ ಲೈಫ್ ಮತ್ತು ವರ್ಕ್ ದಿನಾಲೂ ಇದ್ದಿದ್ದೆ. ಆದ್ರಿಂದ ಕೆಲಸಕ್ಕಿಂತ ಆರೋಗ್ಯವು ಮುಖ್ಯ ಆಗಿರೋದ್ರಿಂದ ಪ್ಲೀಸ್ ಆದಷ್ಟು ಕುಳಿತುಕೊಂಡೇ ನೀರು ಕುಡೀರಿ.
ಫ್ಯಾಕ್ಟ್ ನಂಬರ್ 13 ಫ್ರೆಂಡ್ಸ್, ಸಾಮಾನ್ಯವಾಗಿ ಭೂಮಿ ಮೇಲಿರೋ ಪ್ರತಿಯೊಂದು ಪ್ರಾಣಿಯಾಗಲಿ ಪಕ್ಷಿಯಾಗಲಿ ಎರಡೇ ಕಣ್ಣುಗಳನ್ನು ಹೊಂದಿರ್ತವೆ. ಆದರೆ ನೀವು ಯಾವತ್ತಾದರೂ 5 ಕಣ್ಣುಗಳನ್ನು ಹೊಂದಿರೋ ಜೀವಿ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ನಮ್ಮ ಸುತ್ತಮುತ್ತಲಿರೋ ಜೇನುನೊಣಗಳಿಗೆ 5 ಕಣ್ಣುಗಳಿರ್ತಾವಂತೆ. ಅಸಲಿಗೆ ಮೇಲ್ನೋಟಕ್ಕೆ ಜೇನುಗಳಿಗೆ ಎರಡೇ ಕಣ್ಣುಗಳಿರುವಂತೆ ಕಾಣುತ್ತೆ. ಆದರೆ ಮೈಕ್ರೋಸ್ಕೋಪ್ನಲ್ಲಿ ನೋಡಿದರೆ ಅವುಗಳ 5 ಕಣ್ಣುಗಳು ಸ್ಪಷ್ಟವಾಗಿ ಕಾಣ್ತವೆ. ಫ್ಯಾಕ್ಟ್ ನಂಬರ್ 14, ಪ್ಲಾಸ್ಟಿಕ್ಗಳಿಂದ ಮನುಷ್ಯರ ದೇಹಕ್ಕೆ ಅಷ್ಟೇ ಅಲ್ಲದೆ ಪರಿಸರದ ಮೇಲೂ ಭಯಾನಕ ಪರಿಣಾಮ ಉಂಟಾಗುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದಕ್ಕಾಗಿ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವ ಸಲುವಾಗಿ ಅಮೆರಿಕದ ಪ್ರಖ್ಯಾತ ಪ್ಲಾಸ್ಟಿಕ್ ಕಂಪನಿಯೊಂದು ಪ್ಲಾಸ್ಟಿಕ್ ಬ್ಯಾಗ್ಗಳ ಆಲ್ಟರ್ನೇಟ್ ಆಗಿ ಈ ರೀತಿ ಸೋಲೋ ಬ್ಯಾಗ್ಗಳನ್ನು ತಯಾರಿಸಿದ್ದು, ಈ ಕ್ಯಾರಿ ಬ್ಯಾಗ್ಸ್ಗಳು ನೋಡೋದಕ್ಕೆ ಪ್ಲಾಸ್ಟಿಕ್ ಬ್ಯಾಗ್ಗಳ ರೀತಿಯೇ ಕಾಣಿಸ್ತಿದ್ರು ಕೂಡ ಇವು ಪ್ಲಾಸ್ಟಿಕ್ ಬ್ಯಾಗ್ಗಳಲ್ಲ, ಬದಲಿಗೆ ಇವುಗಳನ್ನು ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ಸಿಂಥೆಟಿಕ್ಸ್ನಿಂದ ತಯಾರಿಸುತ್ತಾರೆ. ಅಷ್ಟೇ ಅಲ್ಲದೆ ನಾವು ಈ ಕ್ಯಾರಿ ಬ್ಯಾಗ್ಗಳನ್ನು ಬಳಸಿದ ನಂತರ ಅದನ್ನು ನೀರಿನಲ್ಲಿ ಹಾಕಿದರೆ 5 ಸೆಕೆಂಡಲ್ಲಿ ಕರಗಿ ಹೋಗುತ್ತಂತೆ. ಮತ್ತು ಆ ಬ್ಯಾಗ್ ಕರಗಿದ ನೀರನ್ನು ಕುಡಿದ್ರೂ ಸಹ ದೇಹಕ್ಕೆ ಯಾವುದೇ ರೀತಿ ಹಾನಿಯಾಗೋದಿಲ್ವಂತೆ. ಫ್ಯಾಕ್ಟ್ ನಂಬರ್ 15, ಸಾಮಾನ್ಯವಾಗಿ ಯಾವುದೇ ಬೈಕನ್ನೇ ಆಗಲಿ ಅಥವಾ ಇನ್ನಾವುದೇ ಸ್ಕೂಟಿಯನ್ನೇ ಆಗಲಿ ನಾವೆಲ್ಲ ರೋಡ್ಗಳ ಮೇಲೇ ಡ್ರೈವ್ ಮಾಡ್ತೇವೆ ಅನ್ನೋದು ಸರ್ವೇ ಸಾಮಾನ್ಯ ಸಂಗತಿ. ಆದರೆ ನೀವು ಯಾವತ್ತಾದರೂ ಮನೆಯಲ್ಲೂ ಸಹ ಚಲಿಸಬಹುದಾದ ಸ್ಕೂಟರ್ ಬಗ್ಗೆ ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಅಸಲಿಗೆ ಜಪಾನ್ ದೇಶಕ್ಕೆ ಸೇರಿದ ಪ್ರಖ್ಯಾತ ಕಂಪನಿಯೊಂದು ಕೆಂಗ್ರೂ ಅನ್ನೋ ಹೆಸರಿನ ಈ ರೀತಿ ಸ್ಕೂಟರ್ ಒಂದನ್ನು ತಯಾರಿಸಿದ್ದು, ಈ ಸ್ಕೂಟರ್ನನ್ನು ಎತ್ತರದ ಬಿಲ್ಡಿಂಗ್ಗಳ ಮೇಲೆ ಟ್ರಾವೆಲ್ ಮಾಡುವಾಗ ರೆಸ್ಟೋರೆಂಟ್ಗಳಲ್ಲಿ, ಮನೆಯಲ್ಲಿ, ಆಫೀಸ್ಗಳಲ್ಲಿ ಈ ರೀತಿ ಎಲ್ಲ ಕಡೆ ಇದರ ಮೇಲೆ ಟ್ರಾವೆಲ್ ಮಾಡ್ಬೋದು. ಅಷ್ಟೇ ಅಲ್ಲದೆ ನಮ್ಮ ಪಾಡಿಗೆ ನಾವು ನೋಡ್ತಾ ಹೋದರೆ ಈ ಸ್ಕೂಟರ್ ಆಟೋಮೆಟಿಕ್ ಆಗಿ ನಮ್ಮನ್ನು ಡಿಟೆಕ್ಟ್ ಮಾಡ್ತಾ ನಮ್ಮ ಹಿಂದೆನೇ ಬರುತ್ತಂತೆ. ತುಂಬಾ ಯೂನಿಕ್ ಆದ ಸ್ಕೂಟರ್ ಅಲ್ವಾ? ಫ್ಯಾಕ್ಟ್ ನಂಬರ್ 16, ತುಂಬ ಜನ ಭೂಕಂಪ ಅನ್ನೋದು ಆ ರೀತಿ ಇರುತ್ತೆ, ಈ ರೀತಿ ಇರುತ್ತೆ, ತುಂಬ ಭಯಂಕರವಾಗಿರುತ್ತೆ ಅನ್ನೋ ಮಾತುಗಳನ್ನು ಮಾತ್ರವೇ ಕೇಳಿರ್ತಾರೆ. ಆದರೆ ಒಂದು ಬಾರಿಯೂ ಕೂಡ ಅವರಿಗೆ ಅನುಭವ ಆಗಿರೋದಿಲ್ಲ. ಅದಕ್ಕಾಗಿ ಅಮೆರಿಕದ ಫ್ಲೋರಿಡಾದಲ್ಲಿ the earth quick of universal ಅನ್ನೋ ಒಂದು ಸ್ಟುಡಿಯೋವನ್ನು ತೆಗೆದಿದ್ದಾರೆ. ಈ ಸ್ಟುಡಿಯೋದಲ್ಲಿ ಯಾರಿಗೆ ಭೂಕಂಪವನ್ನು ಫೀಲ್ ಮಾಡೋದಕ್ಕೆ ಆಸೆ ಇರುತ್ತೋ ಅವರು ಹಣ ಕೊಟ್ಟು ಈ ರೀತಿ ಟ್ರೈನ್ ಸ್ಟುಡಿಯೋದಲ್ಲಿ ಕುಳಿತುಕೊಂಡ್ರೆ ಸಾಕು, ಟ್ರೈನ್ ಟ್ರಾವೆಲ್ ಮಾಡ್ತಿದ್ದಾಗ ಸಡನ್ ಆಗಿ ಭೂಕಂಪ ಬಂದರೆ ಹೇಗಿರುತ್ತೆ ಅನ್ನೋದನ್ನು ಇಲ್ಲಿ ತೋರಿಸಲಾಗುತ್ತೆ. ಮತ್ತು ಈ ರೈಡ್ ತುಂಬಾ ಭಯಂಕರವಾಗಿರೋದ್ರಿಂದ ಹಾರ್ಟ್ ಪೇಷಂಟ್ಗಳಿಗೆ ಇಲ್ಲಿ ಅವಕಾಶ ಇರೋದಿಲ್ಲ.